C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಹಣಕಾಸು ಸಂಸ್ಥೆಗಳು ಭಾರತೀಯ ರಿಸರ್ವ್ ಬ್ಯಾಂಕ್ಗಳು ನಿಯಮಗಳನ್ನು ಚಾಚು ತಪ್ಪದೆ ಪಾಲಿಸಬೇಕು-ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ಸರ್ವಜ್ಞರ ವಚನಗಳು ಜೀವನದ ಅನುಭವಗಳು ಒಳಗೊಂಡಿವೆ-ಶಾಸಕ ಶೈಲೇಂದ್ರ ಬೆಲ್ದಾಳೆ. ಫೆಬ್ರವರಿ ಇಪ್ಪತ್ತೇಳರಂದು ಸಂಜೀವನಿ ಜೀವರಕ್ಷಕ ಪ್ರಶಸ್ತಿ ಪ್ರದಾನ ರಂಗಸ್ವಾಮಿ ಇಂಗಳದಾಳ್. ಮಾರ್ಚ್ ಇಪ್ಪತ್ತೊಂದರಿಂದ ನಾಲ್ಕು ಏಪ್ರಿಲ್ ಎಸ್ ಎಲ್ ಸಿ ಪರೀಕ್ಷೆ ಪಾರದರ್ಶಕ ಪರೀಕ್ಷೆ ನಡೆಸಲು ಸಿಸಿಟಿವಿ ವೆಬ್ ಕಾಸ್ಟಿಂಗ್ ವ್ಯವಸ್ಥೆ ಮಾಡಲಾಗಿದೆ-ಸಿಇಒ ಗಿರೀಶ್ ಬದೋಲೆ. ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಫೈನಾನ್ಸ್ಗಳು, ಲೇವಾದೇವಿ ವ್ಯಾಪಾರಸ್ಥರು, ಮೈಕ್ರೋ ಫೈನಾನ್ಸ್, ಹಣಕಾಸು ಸಂಸ್ಥೆಗಳು, ಭಾರತೀಯ ರಿಸರ್ವ್ ಬ್ಯಾಂಕ್ಗಳು ನೀಡುವ ಮಾರ್ಗದರ್ಶಕಗಳು ಹಾಗೂ ನಿಯಮಗಳನ್ನು ಚಾಚು ತಪ್ಪದೆ ಪಾಲಿಸಬೇಕೆಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹೇಳಿದರು. ಅವರಿಂದು ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಮೈಕ್ರೋ ಫೈನಾನ್ಸ್ಗಳು ಸಾಲ ಕೊಡುವ ಮುನ್ನ ಸಾಲಗಾರರ ಕುಟುಂಬದ ಆದಾಯ ಸೇರಿದಂತೆ ಮತ್ತಿತರ ಪೂರ್ವಾಪರಗಳನ್ನು ಪರಿಶೀಲನೆ ಮಾಡಿ ಅವರ ಆದಾಯದ ಶೇಕಡ ಐವತ್ತರಷ್ಟು ಮಾತ್ರ ಸಾಲ ನೀಡಬೇಕು. ಆದರೆ ಅವರು ಸಾಲ ತೆಗೆದುಕೊಳ್ಳುವ ಸಾಮರ್ಥ್ಯ ನೋಡದೆ ಸಾಲ ನೀಡಿರುವ ಬಗ್ಗೆ ಕಂಡುಬರುತ್ತಿದೆ. ಇವುಗಳಿಗೆ ಆಸ್ಪದ ನೀಡಬಾರದು. ಸಾಲ ನೀಡುವವರು ಹಾಗೂ ತೆಗೆದುಕೊಳ್ಳುವವರು ಇಬ್ಬರು ಸಹ ಆರ್ಥಿಕ ಶಿಸ್ತು ಪಾಲಿಸಬೇಕು ಎಂದರು. ಆರ್ ಬಿ ಐ ಮಾರ್ಗಸೂಚಿಯ ಪ್ರಕಾರ ಮೈಕ್ರೋ ಫೈನಾನ್ಸ್ಗೆ ರೂಪಾಯಿ ಮೂರು ಲಕ್ಷದವರೆಗೆ ಮಾತ್ರ ಸಾಲ ನೀಡಲು ಅವಕಾಶವಿದೆ. ಸಾಲ ಮರುಪಾವತಿಯನ್ನು ಕಾನೂನಿನ ಅನ್ವಯ ಕ್ರಮಗಳು ಕೈಗೊಳ್ಳಬೇಕು. ಕಾನೂನು ಉಲ್ಲಂಘಿಸಿ ದೌರ್ಜನ್ಯ, ಕೆಟ್ಟ ಪದಗಳ ಬೈಯುವುದು, ದಬ್ಬಾಳಿಕೆ ಕಿರುಕುಳ ನೀಡುವುದು ಮಾಡಿದ ಅಂತವರ ವಿರುದ್ಧ ಪೊಲೀಸರ ಪ್ರಕರಣ ದಾಖಲಿಸಿಕೊಳ್ಳುವ ಅವಕಾಶವಿದೆ ಎಂದರು. ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರ ಒಂದೂರ ತೊಂಬತ್ಮೂರು ಕೋಟಿ ಸಾಲ, ಒಂದು ಪಾಯಿಂಟ್ ಎಪ್ಪತ್ತೊಂಬತ್ತು ಸಾವಿರ ಜನರಿಗೆ ಸಾಲ ವಿತರಣೆ ಮಾಡಲಾಗಿದೆ. ಸಾಲ ವಸೂಲಾತಿಗಾಗಿ ಫೈನಾನ್ಸ್ ಕಂಪನಿಗಳು ಬೆಳಗ್ಗೆ ಒಂಬತ್ತಕ್ಕೂ ಮುನ್ನ ಸಂಜೆ ಐದರ ನಂತರ ಸಾಲಗಾರರ ಮನೆಗೆ ಹೋಗಬಾರದು ಹಾಗೂ ಯಾವುದೇ ರೀತಿಯ ದೌರ್ಜನ್ಯ ನಡೆಸಬಾರದು. ಒಂದೊಮ್ಮೆ ಉಲ್ಲಂಘಿಸಿದಲ್ಲಿ ಅಂಥವರ ಮೇಲೆ ಕಾನೂನಿನಡಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಮಾಡಬೇಕಾಗುತ್ತೆ. ಲೋನ್ ವಾಪಸ್ ಕೊಡೋಕ್ಕೆ ಕನ್ವಿನ್ಸ್ ಮಾಡ್ತಾರೆ. ಅದನ್ನು ರಿಕವರಿದು ಏನು ನಮ್ಮ ಹತ್ತಿರ ಅಲೌಡ್ ಮೆಷರ್ಸ್ ಇದ್ದಾವೆ ದಟ್ ಅವೆಲ್ಲರೂ ತಗೊಳ್ತಾರೆ. ಅದು ಮಿಸ್ಯೂಸ್ದು ಅದ್ರ ಬಗ್ಗೆ ಇದು ಮಾಡೋಕ್ಕೆ ಹೋಗಲ್ಲ.
ಇದು ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಮಿನಿಮಮ್ ಎಷ್ಟು ಸಾಲ ಕೊಡ್ಬೋದು, ಮ್ಯಾಕ್ಸಿಮಮ್ ಎಷ್ಟು ತನಕ ಕೊಡ್ಬೋದು?
ಮ್ಯಾಕ್ಸಿಮಮ್ ಮೂರು ಲಕ್ಷ ಸೀಲಿಂಗ್ ಲಿಮಿಟ್ ಇದೆ, ಮೂರು ಲಕ್ಷ.
ಮೂರು ಲಕ್ಷ.
ಇದರಲ್ಲಿ ನಾನು ಇದ್ರ ಜೊತೆಲಿ ಜನರಿಗೂ ಕೂಡ ಅದು ಒಂದು ವಿನಂತಿ ಮಾಡ್ ಮಾಡ್ತೇನೆ. ಇಲ್ಲಿ ಲೆಂಡಿಂಗ್ ಜೊತೆಲಿ ನೀವು ಹೇಳಿದಂಗೆ ಆಪರ್ಚುನಿಸ್ಟಿಕ್ ಬಾರೋಯಿಂಗ್ ಕೂಡ ಜನರು ಇದು ಮಾಡ್ತಿದ್ದಾರೆ. ನಮಗೆ ಆಯಿತು, ಅದು ಅದರಿಂದನೂ ದುಡ್ಡು ಸಿಗುತ್ತೆ, ಅದರಿಂದನೂ ಸಾಲ ಸಿಗುತ್ತೆ, ನಾವು ತಗೋಬಿಡೋಣ ಅಂತ. ಆಮೇಲೆ ಅವ್ರದ್ದು ಪೇಯಿಂಗ್ ಕೆಪಾಸಿಟಿ ಕೂಡ ಇರಲ್ಲ. ಸೊ ದಯವಿಟ್ಟು ಜನರಿಗೂ ಒಂದು ವಿನಂತಿ ಇದೆ, ನಿಮ್ಮದು ಪೇಯಿಂಗ್ ಕೆಪಾಸಿಟಿ ಎಷ್ಟು ಇದೆ, ವಾಪಸ್ ನೀವು ಎಷ್ಟು ಕಟ್ಟಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ ಸಾಲ ದಯವಿಟ್ಟು ನೀವು ತಗೊಳ್ಳಿ. ಮತ್ತು ಇವೆಲ್ಲ ರಿಜಿಸ್ಟರ್ಡ್ ಎಮ್ ಎಫ್ ಐಸ್ ಅವರದ್ದು ಉದ್ದೇಶ ಏನಿದೆ ಫಸ್ಟ್ ಆಪರೇಟ್ ಮಾಡೋದು, ಒಂದು ಬಡತನ ಇಂಪ್ರೂವ್ಮೆಂಟ್ ಮಾಡಬೇಕಾಗುತ್ತೆ, ಎಲಿವಿಯೇಷನ್ ಆಫ್ ಪಾವರ್ಟಿ. ಎರಡನೇದು ಎಂಪವರ್ಮೆಂಟ್, ಬಡವ ಜನರು ಎಂಪವರ್ಮೆಂಟ್ ಮತ್ತು women empowerment, self help group ಆಗಲಿ. ಸೊ ಇವೆಲ್ಲ ಉದ್ದೇಶಗಳಲ್ಲಿ ಒಳಗಡೆ ಯಾವುದು ಯಾವುದು ಬರುತ್ತೆ, ದಯವಿಟ್ಟು ಅಷ್ಟೇ ಮಾತ್ರ ಸಾಲ ಕೊಡಿ. ಜನರು ಪೇಯಿಂಗ್ ಕೆಪಾಸಿಟಿ ಕೂಡ ನೀವು ಅಸೆಸ್ ಮಾಡಿ, ವಾಪಸ್ ಎಷ್ಟು ನಿಮಗೆ ಸಾಲ ಕಟ್ತಾರೆ ಅಷ್ಟೇ ಅಸೆಸ್ ಮಾಡಿ ಮಾತ್ರ ನೀವು ಅವರಿಗೂ ಸಾಲ ಕಟ್ಟಬೇಕಾಗುತ್ತೆ. ನಮ್ಮ ಗಮನಕ್ಕೆ ಏನು ಬಂದಿದೆ, ಜನರಲಿ ಇಲ್ಲಿ ರಿಜಿಸ್ಟರ್ಡ್ ಎಮ್ ಎಫ್ ಐಸ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಂತ ಲೋನ್ ಕೊಡ್ತಿದ್ದಾರೆ. ಮತ್ತು ಇವೆಲ್ಲ ಜನರು ಕೂಡ ಎರಡು ಮೂರು ಕಡೆಯಿಂದ ತಗೊಳ್ತಿದ್ದಾರೆ. ಸೊ ಮೂರು ಎಮ್ ಎಫ್ ಐಸ್ ಇಂದ ತಗೊಂಡ ನಂತರ ನಾಲ್ಕನೇ ಕೊಡಲೇಬಾರ್ದು ಅಂತ ನಾವು ಅದನ್ನು ಡಿಸ್ ಇನ್ಸ್ಟ್ರಕ್ಷನ್ಸ್ ನಮ್ಮ ಕಡೆಯಿಂದ ಮೀಟಿಂಗ್ ಮಾಡಿ ನಾವು ಮತ್ತು ಎಸ್ ಪಿ ಅವರು ಇದ್ದರು, ಮೀಟಿಂಗ್ ಮಾಡಿ ಅವರಿಗೂ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೀವಿ.
ಅಂದ್ರೆ ಒಬ್ಬರು ಮೂರು ಕಡೆ ಸಾಲ ತಗೋಬೋದು.
ಅದೇ ಮೂರು ಮ್ಯಾಕ್ಸಿಮಮ್ ಇದೆ, ಬಟ್ ಅದು ಮೂರು ಲಕ್ಷ ಮ್ಯಾಕ್ ಸೀಲಿಂಗ್ ಲಿಮಿಟ್ ಇದೆ.
ಬಡ್ಡಿ ಬಿ ಬೇಕಾಬಿಟ್ಟಿಯಾಗಿ ಕೊಡ್ತಿದ್ದಾರೆ ಅದು ಡಿಸ್ಪ್ಲೇ.
ಅದೇ ಈಗ ಈ ಆರ್ಡಿನೆನ್ಸ್ ಬಂದ ನಂತರ ಫಸ್ಟ್ ಅದಕ್ಕೆ ನಾವು ಬರೀ ರಿಜಿಸ್ಟ್ರೇಷನ್ ಬಗ್ಗೆ ಮಾತಾಡಿದ್ದೀವಿ ಹದಿನಾಲ್ಕನೇ ಮಾರ್ಚ್ ತನಕ. ಅದಾದ ನಂತರ ಅವರು ಯಾರಿಗೂ ಲೋನ್ ಕೊಡಬೇಕಿದ್ರೆ ಒಂದು ಲೋನ್ ಕಾರ್ಡ್ ಕೊಡ್ತಾರೆ. ಲೋನ್ ಕಾರ್ಡ್ ಅಂತ ಒಂದು ಇರ್ತದೆ, ಅದರಲ್ಲಿ ಎಷ್ಟು ಇಂಟ್ರೆಸ್ಟ್ ಅವರು ಚಾರ್ಜ್ ಮಾಡ್ತಿದ್ದಾರೆ ಅದನ್ನು ಬರಲಿ, ಮತ್ತು ಎಷ್ಟು ಪ್ರಿನ್ಸಿಪಲ್ ಅಮೌಂಟ್ ಎಲ್ಲ ಅಡ್ರೆಸ್, ಅವ್ರದ್ದು ಅಡ್ರೆಸ್, ಆಪರೇಷನ್ ಎಲ್ಲ ಅದರಲ್ಲಿ ಅವರು ಮೆನ್ಷನ್ ಮಾಡಬೇಕು.
ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇಂದು ಸರ್ವಜ್ಞ ಜಯಂತಿ ಆಚರಿಸಲಾಯಿತು. ಇದೇ ವೇಳೆ ಶಾಸಕ ಶೈಲೇಂದ್ರ ಬೆಲ್ದಾಳೆ ಮಾತನಾಡಿ, ಸರ್ವಜ್ಞರ ವಚನಗಳು ಜೀವನ ಅನುಭವಗಳನ್ನು ಒಳಗೊಂಡಿವೆ. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಯತ್ನ ವಚನಗಳ ಮೂಲಕ ನಡೆದಿದೆ. ಅವರ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಬೇಕೆಂದು ಎಂದರು.
ನಾಡಿನ ಜನತೆಗೆ ಸರ್ವ ಸರ್ವಜ್ಞರವರ ಜಯಂತಿಯ ಹಾರ್ದಿಕ ಶುಭಾಶಯ ಕೋರ್ತೀನಿ. ಕವಿ ಸರ್ವಜ್ಞನವರು ನಾಡಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ಈ ಸಮಾಜಕ್ಕೆ, ಎಲ್ಲ ಸಮಾಜಕ್ಕೆ ಅವರು ಆಶೀರ್ವದಿಸಲಿ. ನಾಡಿನಲ್ಲಿ ಶಾಂತಿ, ಎಲ್ಲ ಕಡೆ ಶಾಂತಿ, ನಮ್ಮ ದೇಶ ಶಾಂತಿಯುತವಾಗಿರ್ಲಿ ಅಂತ ಆ ಭಗವಂತ ಸರ್ವ ಸರ್ವಜ್ಞರ ಹತ್ರ ಮನಸ್ಪೂರ್ವಕ ಪ್ರಾರ್ಥನೆ ಮಾಡ್ತೀನಿ. ಹಾಗೂ ನಮ್ಮ ಕರ್ನಾಟಕದಲ್ಲಿ ಕುಂಬಾರ ಸಮಾಜವು ಕುಂಬಾರ ಗುಂಡಯ್ಯನರ ಹನ್ನೆರಡನೇ ಶತಮಾನದ ಬಸವಣ್ಣರಲ್ಲಿ ಸಮಕಾಲೀನ ಶರಣರಲ್ಲೊಬ್ಬರು ಕುಂಬಾರ ಗುಂಡಯ್ಯನವರು. ಅವರು ಏಳ್ನೂರ ಎಪ್ಪತ್ತು ಅಮರಂಗಳಲ್ಲಿ ಅವರೊಬ್ಬರು. ಅವರು ಸಾಕಷ್ಟು ಅತಿ ಆ ದಿನದಲ್ಲಿ ಕಾಯಕವೇ ಕೈಲಾಸ, ಪರಿಶ್ರಮ, ಬೆಳಗ್ಗೆ ಹಿಡಿದು ಸಂಜೆ ತನಕ ಕಾಯಕ ಮಾಡಿ ಸಂಜೆಗೆ ತಮ್ಮ ಕುಟುಂಬ ಹಾಗೂ ವಚನಗಳು ಬರೆಯುವ ಮುಖಾಂತರ ಅನುಭವ ಮಂಟಪದಲ್ಲಿ ಅವರು ಆ ಒಂದು ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದರು. ಅದಕ್ಕೆ ಬ- ಬಸವಾದಿ ಶರಣರಲ್ಲಿ ಕುಂಬಾರ ಗುಂಡಯ್ಯನವರೊಬ್ಬರು. ಅವರು ಕೂಡ ಆಶೀರ್ವಾದ ನಮ್ಮ ಮೇಲೆ, ನಿಮ್ಮ ಮೇಲೆ, ಸಮಾಜ ಮೇಲೆ, ನಾಡಿನ ಮೇಲೆ ಇರ್ಲಿ ಅಂತ ಆ ಭಗವಂತನ ಹತ್ರ, ಬಸವಣ್ಣ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದ್ಸಲ ಸರ್ವ ಸರ್ವಜ್ಞನವರ ಜಯಂತಿಯ ಹಾರ್ದಿಕ ಶುಭಾಶಯ ಕೋರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲಾ ಕುಂಬಾರ ಸಮಾಜ ಹಾಗೂ ಭಕ್ತ ಕುಂಬಾರ ಯುವ ಸಂಘ ಬೀದರ್ ವತಿಯಿಂದ ಇಂದು ತ್ರಿಪದಿ ಕವಿ ಸರ್ವಜ್ಞ ಅವರ ಐದುನೂರ ಐದನೇ ಜಯಂತ್ಯುತ್ಸವ ಕಾರ್ಯಕ್ರಮವನ್ನು ಈಗಾಗಲೇ ಜಿಲ್ಲಾ ಉಸ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸರ್ವಜ್ಞ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಈ ಒಂದು ಈಗಾಗಲೇ ಮೆರವಣಿಗೆಯನ್ನು ಪ್ರಾರಂಭವಾಗಿದೆ. ಈ ಒಂದು ಮೆರವಣಿಗೆಯು ತ್ರಿಪದಿ ಕವಿ ಸರ್ವಜ್ಞ ಹಾಗೂ ಕುಂಬಾರ ಗುಂಡಯ್ಯ ಹಾಗೂ ಸಂತ ಸಂತ ಗೋರಬ ಕಾಕ ಅವರ ಒಂದು ಭಾವಚಿತ್ರಗಳ ಮೆರವಣಿಗೆಯ ಜೊತೆಗೆ ಈ ಒಂದು ಮೆರವಣಿಗೆಯಲ್ಲಿ ಕೋಲಾಟಗಳು, ನೃತ್ಯಗಳ ಮುಖಾಂತರ ಐದುನೂರಕ್ಕೂ ಹೆಚ್ಚು ಕುಂಬಾರ ಸಮಾಜದ ಕುಲಬಾಂಧವರು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಮೆರವಣಿಗೆಯನ್ನ ಯಶಸ್ವಿ ಆಗಲಿದೆ. ಹಾಗೂ ನಂತರ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮವಿದ್ದು ಜಿಲ್ಲಾಡಳಿತ ಹಾಗೂ ಭಕ್ತ ಕುಂಬಾರ ಯುವ ಸಂಘ, ಜಿಲ್ಲಾ ಕುಂಬಾರ ಸಮಾಜದ ವತಿಯಿಂದ ಈ ಒಂದು ತ್ರಿಪದಿ ಕವಿ ಸರ್ವಜ್ಞ ಅವರ ಜಯಂತ್ಯುತ್ಸವ ಕಾರ್ಯಕ್ರಮವನ್ನು ನಡೀತಾ ಇದೆ.
ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಕುಂಬಾರ ಸಮಾಜದ ಕುಲ ಬಾಂಧವರ ವತಿಯಿಂದ ಹಾಗೂ ಸಾರ್ ಎಲ್ಲ ನಾಡಿನ ಸಮಸ್ತ ಜನತೆಗೆ ತ್ರಿಪದಿ ಕವಿ ಸರ್ವಜ್ಞ ಅವರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ ಮಾತು ವಿರಾಮ ನೀಡುತ್ತೇನೆ.
ನಿಮ್ಮ ಹೆಸರು?
ಹೆಸರು ಪವನ್ ಕುಂಬಾರ್, ಭಕ್ತ ಕುಂಬಾರ್ ಯುವ ಸಂಘದ ಜಿಲ್ಲಾಧ್ಯಕ್ಷ.
ಫೆಬ್ರವರಿ ಇಪ್ಪತ್ತೇಳರಂದು ಸಂಜೀವನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ತುರ್ತು ಪರಿಸ್ಥಿತಿಯಲ್ಲಿ ಸಾಮಾನ್ಯ ಜನರ ನೆರವಿಗೆ ನಿಂತ ರಾಜ್ಯದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಹುಟ್ಟುಹಬ್ಬದ ನಿಮಿತ್ತ ಅವರಿಗೆ ಗೌರವಪೂರ್ವಕವಾಗಿ ಅಭಿನಂದಿಸಲು ಸಂಜೀವನಿ ಜೀವನ ಟ್ರಸ್ಟ್ ವತಿಯಿಂದ ನೀಡಿರುವ ಸಂಜೀವನಿ ಜೀವರಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಆಪ್ತ ರಕ್ಷಕ ದಿನಾಚರಣೆ ಆಯೋಜನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ರಂಗಸ್ವಾಮಿ ಡಿ ಇಂಗಳದಾಳ್ ತಿಳಿಸಿದರು. ಗುರುನಗರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಮೂರು ವರ್ಷಗಳ ಹಿಂದೆ ಕೋವಿಡ್ ಈಚೆಗೆ ಚಿತ್ರದುರ್ಗದ ಸಂಜೀವನಿ ಜೀವರಕ್ಷಕ ಟ್ರಸ್ಟ್ ಸ್ಥಾಪಿಸಲಾಯಿತು. ಕೋವಿಡ್ ಕಾಲದಲ್ಲಿ ಕೊರೋನಾ ವೈರಸ್ಗಳಿಗಾಗಿ ಹಲವಾರು ಕಾರ್ಯಗಳು ಕೈಗೊಂಡು ನೂರಾರು ಜನರ ಜೀವ ಉಳಿಸಿದ್ದೆವು. ಹಾಗೆ ಎಷ್ಟು ವಾರಸುದಾರರಿಲ್ಲದ ಶವಗಳು ಸಂಕೋಚವಿಲ್ಲದೆ ಶವ ಸಂಸ್ಕಾರ ಮಾಡಿದ್ದೇವೆ. ಎರಡು ವರ್ಷಗಳಿಂದ ರಾಜ್ಯ ಮಟ್ಟದ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಈ ವರ್ಷ ದಾವಣಗೆರೆ ಅಥವಾ ಕೊಪ್ಪಳದಲ್ಲಿ ಆಯೋಜಿಸಲು ತೀರ್ಮಾನಿಸಲಾಗಿದೆ ಎಂದರು. ಆರೋಗ್ಯ, ಶೈಕ್ಷಣಿಕ, ಸಾಮಾಜಿಕ, ಮಾಧ್ಯಮಿಕ, ಕೃಷಿ, ಕೈಗಾರಿಕೆ ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡುವ ಹದಿನೈದು ಜನ ಸಾಧಕರಿಗೆ ಈ ತಿಂಗಳ ಇಪ್ಪತ್ತೇಳರಂದು ನಗರದ ಕರ್ನಾಟಕ ಸಾಹಿತ್ಯ ಸಂಘ ಸಾಂಸ್ಕೃತಿಕ ಸಮಾಜ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂಜೀವನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ಸಂಜೀವಿನಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದ್ದು, ಸಾಧಕರು ನಮ್ಮ ಬಳಿ ತಮ್ಮ ಸಾಧನೆಗೆ ಸಂಬಂಧಿಸಿದ ಅರ್ಜಿ ಜೊತೆಗೆ ಅಗತ್ಯ ಸಾಧಕ ದಾಖಲೆಗಳನ್ನು ಸಲ್ಲಿಸಬೇಕೆಂದು ಟ್ರಸ್ಟ್ ಜಿಲ್ಲಾಧ್ಯಕ್ಷ ರತ್ನದೀಪ್ ಕಸ್ತೂರಿ ಹೇಳಿದರು.
ನಾವು ಪ್ರತಿ ವರ್ಷದಂತೆ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ನಿಂದ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮನ ಮಾಡ್ತೀವಿ. ಆ ಕಾರ್ಯಕ್ರಮದಲ್ಲಿ ಮತ್ತೆ ನಾವು ಸ ಏನಂದರೆ ರಾಜ್ಯ ಮಟ್ಟದ ಪ್ರಶಸ್ತಿ ಘೋಷಣೆ ಮಾಡೋದಕ್ಕಿಂತ ನಮಗೆ ಈ ತುರ್ತು ಪರಿಸ್ಥಿತಿಗಳಲ್ಲಿ ಯಾರು ಸೇವೆ ಮಾಡಿರ್ತಾರೋ ಅಂಥವ್ರನ್ನ ಗುರುತಿಸಿ ಅವರ ಹೆಸರಿನಲ್ಲಿ ನಾವು ಸಂಜೀವಿನಿ ಜೀವರಕ್ಷಕ ಪ್ರಶಸ್ತಿ ಪ್ರದಾನ ಮಾಡ್ತೀವಿ. ಆ ಉದ್ದೇಶದಿಂದ ನಾವು ಈ ಬಾರಿ ಸಂತೋಷ್ ಲಾಡ್ ಸರ್ ಹುಟ್ಟಿದ ಹಬ್ಬದ ಪ್ರಯುಕ್ತ ನಾವು ಆಪತ್ರಕ್ಷಕ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ ಸರ್. ಆಪತ್ರಕ್ಷಕ ದಿನಾಚರಣೆ ಯಾಕೆ ಆಯ್ಕೆ ಮಾಡ್ತೀರಾ ಮತ್ತು ಆ ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕೆ ಏನು ಸಂಬಂಧ ಅಂದರೆ, ಅವರಿಗೆ ಸಂಜೀವಿನಿ ಜೀವರಕ್ಷಕ ಪ್ರಶಸ್ತಿಗೆ ಅವ್ರನ್ನ ಆಯ್ಕೆ ಮಾಡೋದ್ರಿಂದ ನಾವು ಅವರಿಗೆ ಗೌರವಪೂರ್ವಕವಾಗಿ ಅವ್ರ ಹುಟ್ಟಿದ ಹಬ್ಬದ ದಿನದಿಂದ ನಮ್ಮ ಸಂಘಟನೆನ ಚಾಲನೆ ಮಾಡ್ತೀವಿ. ರಾಜ್ಯಾದ್ಯಂತ ಹೋಗಿ ಈ ನಮ್ಮ ಏನು ಜಿಲ್ಲಾ ಸಂಘಟನೆಗಳಿದಾವೋ ಅವ್ರಿಗೋಗಿ ತಿಳಿಸಿ ಅವ್ರನ್ನ ನಾವು ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕೆ ಬರೋ ಹಾಗೆ ಮಾಡ್ತೀವಿ ಸರ್. ಆಮೇಲೆ ಆ ಸಂತೋಷ್ ಲಾಡ್ ಸಾಹೇಬ್ರ ಯಾಕೆ ನಾವು ಆಪತ್ರಕ್ಷಕ ದಿನಾಚರಣೆ ಆಗಿ ಆಯ್ಕೆ ಮಾ ಆಚರಣೆ ಮಾಡ್ತೀವಿ ಅಂದರೆ, ಆ ದಿನನ ಅವರು ಹಲವಾರು ಸಾರಿ ತುರ್ತು ಪರಿಸ್ಥಿತಿಗಳಲ್ಲಿ ಹಲವಾರು ಸೇವೆಗಳನ್ನ ಮಾಡಿದ್ದಾರೆ. ಅಂದರೆ ಕೇರಳದಲ್ಲಿ ಇರ್ಬೋದು, ಮತ್ತು ಒರಿಸ್ಸಾದಲ್ಲಿರ್ಬೋದು, ಮತ್ತು ಕೇದಾರನಾಥದಲ್ಲಿ ಗುಡ್ಡ ಕುಸಿದಾಗ ಇಮಿಡಿಯೇಟ್ಲಿ ಕರ್ನಾಟಕ ಸರ್ಕಾರ ಇವರೇ ಒಳ್ಳೆಯ ನೇತೃತ್ವ ವಹಿಸಿದರೆ ಅಲ್ಲಿರೋಂಥರ ಯಾರು ಕಷ್ಟಕ್ಕೆ ಒಳಗಾಗಿರ್ತಾರೋ ಅವ್ರನ್ನ ಸೇವೆ ಮಾಡೋಕ್ಕೆ ಇವರು ಶ ಪ್ರಬಲರಿದ್ದಾರೆ ಅಂತ ಸರ್ಕಾರನೇ ಅವ್ರನ್ನ ಸರ್ಕಾರದ ನೇತೃತ್ವ ವಹಿಸಿ ಕಳಿಸಿದ್ರಿಂದ ಅವ್ರನ್ನ ಆಯ್ಕೆ ಮಾಡ್ಬೇಕಂತ ನಾವು ಮಾಡಿದ್ವಿ ಸರ್. ಆದ್ದರಿಂದ ನಾವು ಇದೇ ಇಪ್ಪತ್ತೇಳನೇ ತಾರೀಕು ನಮ್ಮ ಇಲ್ಲೇ ಬೀದರ್ನ ಹಾಲ್ ಯಾವುದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಭವನದಲ್ಲಿ ಅವರು ಹುಟ್ಟಿದ ಹಬ್ಬನ ನಾವು ಆಪತ್ರಕ್ಷಕ ದಿನಾಚರಣೆ ಆಯ್ಕೆ ಮಾಡೋದ್ರ ಮುಖಾಂತರ ನಾವು ಚಾಲನೆ ಕೊಟ್ಕೊಂತೀವಿ.
ಕರ್ನಾಟಕ ಸಾಹಿತ್ಯ
ಕರ್ನಾಟಕ ಸಾಹಿತ್ಯ ಸಂಘನ?
ಹ್ಞೂ, ಕರ್ನಾಟಕ ಸಾಹಿತ್ಯ.
ಹಾಂ, ಕರ್ನಾಟಕ ಸಾಹಿತ್ಯ ಸಂಘ ಅಂಬೇಡ್ಕರ್ ಸರ್.
ಜೀವರಕ್ಷಕ ಟ್ರಸ್ಟು ಪ್ರತಿ ವರ್ಷ ರಾಜ್ಯದಲ್ಲಿ ಒಬ್ಬರಿಗೆ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಡಲ್ಪಡುತ್ತಿದೆ ಈ ಒಂದು ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ. ಈ ಬಾರಿ ನಮ್ಮ ಘನವೆತ್ತ ರಾಜ್ಯ ಸರ್ಕಾರದ ಕಾರ್ಮಿಕ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರ ಹುಟ್ಟುಹಬ್ಬದ ದಿನವನ್ನು ಆಪತ್ ರಕ್ಷಕ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ ಈ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ. ಅದರಲ್ಲಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಅವರ ಹುಟ್ಟುಹಬ್ಬದ ದಿವಸ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಆಪತ್ ರಕ್ಷಕ ದಿನಾಚರಣೆ ಜೊತೆಗೆ ಆಯಾ ಜಿಲ್ಲೆಗಳಲ್ಲಿ ನಿಸ್ವಾರ್ಥವಾಗಿ ಸಮಾಜದ ಏಳಿಗೆಗಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಕಾರ್ಮಿಕ ಇಲಾಖೆ ಆಗಿರ್ಬೋದು, ಪ್ರತಿಯೊಂದು ಆಯಾ ಕ್ಷೇತ್ರಗಳಲ್ಲಿ ಹದಿನೈದು ಜನ ಸಾಧಕರನ್ನು ನಾವು ಸಂಜೀವಿನಿ ರತ್ನ ಪ್ರಶಸ್ತಿ ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ ಅದೇ ಒಂದು ದಿವಸ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಸಂತೋಷ್ ಲಾಡ್ ಅವರು ಕಾರ್ಮಿಕರ ಬಗ್ಗೆ ಇರ್ತಕ್ಕಂಥ ಅವರ ಕಾಳಜಿ ಆಗಿರ್ಬೋದು, ಈ ನಾಡಿನ ಜನತೆ ಬಗ್ಗೆ ಇರ್ತಕ್ಕಂಥ ಕಾಳಜಿ ಆಗಿರ್ಬೋದು, ವಿಶೇಷವಾಗಿ ತುರ್ತ ಪರಿಸ್ಥಿತಿಗಳಲ್ಲಿ ಯಾವುದಾದರೂ ಒಂದು ಸಮಸ್ಯೆಗಳು ಇಡೀ ದೇಶದಲ್ಲಿ ವಿವಿಧ ರಾಜ್ಯಗಳಲ್ಲಿ ಬಂದಂಥ ತುರ್ತು ಪರಿಸ್ಥಿತಿಗಳಲ್ಲಿ ಅಲ್ಲಿ ನಮ್ಮ ರಾಜ್ಯದ ಪ್ರತಿನಿಧಿಯಾಗಿ ಆ ಒಂದು ನಮ್ಮ ರಾಜ್ಯದ ನಮ್ಮ ಕನ್ನಡದ ಜನತೆ ಆಗಿರ್ಬೋದು ಅಥವಾ ಆ ಒಂದು ರಾಜ್ಯದ ಜನತೆಯ ರಕ್ಷಣೆಗಾಗಿ ನಿಂತಂಥವ್ರು ಸಂತೋಷ್ ಲಾಡ್ ಅವರು. ಅದರ ಪ್ರಯುಕ್ತವಾಗಿ ಅವರಿಗೆ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಈಗಾಗಲೇ ಘೋಷಣೆಯನ್ನು ಮಾಡಲಾಗಿದೆ. ಅದರ ಪ್ರಯುಕ್ತವಾಗಿಯೇ ನಾವು ಜಿಲ್ಲೆಯಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹದಿನೈದು ಜನರನ್ನು ಆಯ್ಕೆ ಮಾಡಿ ದಿನಾಂಕ ಇಪ್ಪತ್ತೇಳರಂದು ಗುರುವಾರ ದಿವಸ ಕರ್ನಾಟಕ ಸಾಹಿತ್ಯ ಭವನ್ ಅಂಬೇಡ್ಕರ್ ವೃತ್ತದ ಹತ್ತಿರ ನಾವು ಈ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಒಂದು ಸಮಾವೇಶಕ್ಕೆ ನಮ್ಮ ನಾಡಿನ ಹೆಸರಾಂತ ಕವಿಗಳು, ಸಾಹಿತಿಗಳು, ಸಮಾಜ ಸೇವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ಇಡೀ ಜಿಲ್ಲಾದ್ಯಂತ ಆಯಾ ತಾಲೂಕುಗಳಿಂದ ಯಾರು ಸಮಾಜದ ಹಿತಕ್ಕಾಗಿ, ಸಮಾಜದ ಸೇವೆಗಾಗಿ, ಈ ನಾಡ ನುಡಿಯ ರಕ್ಷಣೆಗಾಗಿ, ನಮ್ಮ ಜಿಲ್ಲೆಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಯಾರು ಸೇವೆ ಅತ್ಯುನ್ನತವನ್ನಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂಥವರಿಗೆ ನಾವು ಸಂಜೀವಿನಿ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದಕ್ಕಾಗಿ ನಾನು ಈ ಒಂದು ಮಾಧ್ಯಮಗೋಷ್ಠಿಯ ಮೂಲಕ ವಿನಂತಿ ಏನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಸಂಜೀವಿನಿ ರತ್ನ ಪ್ರಶಸ್ತಿಗೆ ನಾವು ಈಗಾಗಲೇ ಒಂದು ಫಾರ್ಮೆಟನ್ನು ಇವತ್ತು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಬಿಡುಗಡೆ ಮಾಡ್ತೀವಿ. ಇದಾದ ನಂತರ ಅವರು ಆಸಕ್ತಿ ಇರೋರು ಅರ್ಜಿ ಈ ಒಂದು ಪ್ರಶಸ್ತಿಗೆ ಅರ್ಜಿ ಹಾಕಬಹುದು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಈ ಒಂದು ಸಮಾವೇಶಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಯುವಕರು, ಕಾರ್ಮಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ವಿ. ಹಾಗೂ ಅದೇ ರೀತಿಯಾಗಿ ಅಂದು ಸ ದಿನಾಂಕ ಇಪ್ಪತ್ತೇಳರಂದು ಈ ಒಂದು ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ನ ಜಿಲ್ಲಾ ಒಂದು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಕೂಡ ಅಂದೇ ನಡೆಯುತ್ತೆ ಅಂತಕ್ಕಂಥದ್ದನ್ನು ಈ ಒಂದು ಮಾಧ್ಯಮದ ಮೂಲಕ ಹೇಳಕ್ ಬಯಸ್ತಾ ಇದ್ದೀನಿ.
ಇದು ಎಷ್ಟು ಗಂಟೆಗೆ ಅದ ರೀ ಕಾರ್ಯಕ್ರಮ?
ಸಂತೋಷ್ ಸರ್ ಬರ್ತಿದಾರ?
ಸಂತೋಷ್ ಲಾಡ್ ಅವರು ಕಾರ್ಯಕ್ರಮಕ್ಕೆ ಬರುವುದಿಲ್ಲ. ಇದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಆಗಿದ್ರೆ ನಮ್ಮ ಒಂದು ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ.
ಅಲ್ಲ, ಪ್ರಶಸ್ತಿ ಪ್ರಶಸ್ತಿ ಕೊಡ್ತಾರಲ್ಲ, ಏನೆಲ್ಲ ಮಾನದಂಡಗಳು?
ಇದು ಎಷ್ಟು ಗಂಟೆಗೆ ಅದ ರೀ ಕಾರ್ಯಕ್ರಮ? ಎಸ್ಎಸ್ಎಲ್ಸಿ ಪರೀಕ್ಷೆಗಳು ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ಜರುಗಲಿದ್ದು, ಪಾರದರ್ಶಕ ಪರೀಕ್ಷೆ ನಡೆಸಲು ಎಲ್ಲ ಕೇಂದ್ರಗಳಲ್ಲಿ ಸಿಸಿಟಿವಿ ವ್ಯವಸ್ಥೆ ಮಾಡಲಾಗಿದ್ದು, ವೆಬ್ ಕಾಸ್ಟಿಂಗ್ ಸಹ ನಡೆಯಲಿದೆ. ಕಳೆದ ವರ್ಷ ಅರವತ್ತೆರಡು ಪರ್ಸೆಂಟ್ ಫಲಿತಾಂಶ ಹಾಗೂ ಮೂವತ್ತನೇ ರ್ಯಾಂಕ್ ಬಂದಿತ್ತು. ಈ ಬಾರಿ ಫಲಿತಾಂಶ ಹಾಗೂ ರ್ಯಾಂಕ್ ಹೆಚ್ಚಳಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಇಪ್ಪತ್ತು ಅಂಶಗಳ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಹಮ್ಮಿಕೊಳ್ಳಲಾಗಿದ್ದು, ವಿದ್ಯಾರ್ಥಿಗಳಿಗೆ ಸದುಪಯೋಗವಾಗಿದೆ. ಬೆಳಗ್ಗೆ ಹಾಗೂ ಸಂಜೆ ವಿಶೇಷ ತರಗತಿ, ಘಟಕ ಪರೀಕ್ಷೆ ಹಮ್ಮಿಕೊಳ್ಳಲಾಗಿದೆ. ಪ್ರಸಕ್ತ ಸಾಲಿನ ಪಠ್ಯಕ್ರಮ ಡಿಸೆಂಬರ್ ಒಳಗೆ ಪೂರ್ಣಗೊಳಿಸಲಾಗಿದ್ದು, ಎರಡು ಬಾರಿ ಪುನರಾವಲೋಕನ ಪಡಿಸಲಾಗಿದೆ. ಇತರ ಕಲಿಕಾ ಪುಸ್ತಕ ನೀಡಲಾಗಿದೆ. ಡಯಟ್ನಿಂದ ಫೋನ್ ಮೂಲಕ ಮಾರ್ಗದರ್ಶನ ಮಾಡಲಾಗುತ್ತಿದೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಚಂದ್ರಕಾಂತ್ ಪೂಜಾರಿ, ಬೀದರ್ ನಗರಾಭಿವೃದ್ಧಿ ಕೋಶ ಮೋತಿಲಾಲ್ ಲಮಾಣಿ, ಸಹಕಾರ ಸಂಘಗಳ ಉಪನಿಬಂಧಕರ ಮಂಜುಳಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇಪ್ಪತ್ತೊಂದನೇ ಮಾರ್ಚ್ಗೆ ಪ್ರಥಮ ಭಾಷೆ, ಇಪ್ಪತ್ನಾಲ್ಕನೇ ಮಾರ್ಚ್ ಗಣಿತ, ಇಪ್ಪತ್ತಾರನೇ ಮಾರ್ಚ್ ದ್ವಿತೀಯ ಭಾಷೆ, ಇಪ್ಪತ್ತೊಂಬತ್ತನೇ ಮಾರ್ಚ್ ಸಾಮಾಜಿಕ ವಿಜ್ಞಾನ, ಒಂದನೇ ಏಪ್ರಿಲ್ ಅರ್ಥಶಾಸ್ತ್ರ ಅಂಧ ಮಕ್ಕಳಿಗೆ ಕೂಡ, ಎರಡನೇ ಏಪ್ರಿಲ್ ವಿಜ್ಞಾನ ಮತ್ತು ನಾಲ್ಕನೇ ಏಪ್ರಿಲ್ ತೃತೀಯ ಭಾಷೆ. ಈಗಾಗಲೇ ಐವತ್ತು ಐವತ್ತು ಐನೂರ ಎಪ್ಪತ್ತೊಂದು ಶಾಲೆಗಳು, ಅದರಲ್ಲಿ ಇಪ್ಪತ್ತೆಂಟು ಸಾವಿರ ಆರುನೂರ ಎರಡು ಮಕ್ಕಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ರೆಗ್ಯುಲರ್ ಫ್ರೆಶ್ ಮಕ್ಕಳು ಇಪ್ಪತ್ತೈದು ಸಾವಿರ ನಾಲ್ನೂರ ಒಂಬತ್ತು, ಖಾಸಗಿ ವಿದ್ಯಾರ್ಥಿಗಳು ಎಂಟುನೂರ ನಲವತ್ತು ಮತ್ತು ಪುನರಾವರ್ತಕರು ಎರಡು ಸಾವಿರ ಮುನ್ನೂರ ಐವತ್ತ್ಮೂರು. ಟೋಟಲ್ ಎಕ್ಸಾಮ್ ಸೆಂಟರ್ಗಳು ತೊಂಬತ್ತೊಂದಿದೆ. ಅದರಲ್ಲಿ ಹತ್ತು ಸೂಕ್ಷ್ಮ ಎಕ್ಸಾಮ್ ಸೆಂಟರ್ಗಳಿವೆ ಮತ್ತು ತೊಂಬತ್ತೊಂದು ಎಕ್ಸಾಮ್ ಸೆಂಟರಲ್ಲಿ ಸಾವಿರ ಮುನ್ನೂರ ಒಂಬತ್ತು ಕೊಠಡಿಗಳಿವೆ. ಸೊ ಎಲ್ಲ ಕೊಠಡಿಗಳಲ್ಲಿ ವಿಶೇಷವಾಗಿ ಈ ವರ್ಷ ಕೂಡ ಸಿ ಸಿ ಟಿ ವಿ ಅಳವಡಿಕೆ ಮಾಡಿದ್ದೀವಿ. ಸೊ ಎಕ್ಸಾಮು ಪಾರದರ್ಶಕವಾಗಿ ನಡೆಯುತ್ತೆ. ಜೊತೆಗೆ ಎಲ್ಲ ಸೂಕ್ತ ಭದ್ರತೆ ವ್ಯವಸ್ಥೆ ಕೂಡ ಪೊಲೀಸರು ಮಾಡಿದ್ದಾರೆ. ಸೊ ತುಂಬ ಪಾರದರ್ಶಕವಾಗಿ ಯಾವುದೇ ಥರದ್ದು ಚೀಟಿಂಗ್ ಆಗದೆ ಎಕ್ಸಾಮ್ ಮಾಡ್ತೀವಿ.
ಕ್ಯಾಮ್ರಾ ಇರುತ್ತೆ ಸರ್, ಕ್ಯಾಮ್ರಾ ಕ್ಯಾಮ್ರಾ.
ಕ್ಯಾಮೆರಾ ಇರುತ್ತೆ, ವೆಬ್ ಕಾಸ್ಟಿಂಗ್ ಕೂಡ ಇರುತ್ತೆ. ಎಲ್ಲ ಸೆಂಟರ್ಗಳಲ್ಲಿ ಇಂಟರ್ನೆಟ್ ಸೌಲಭ್ಯಗಳು ಕೂಡ ಕೊಟ್ಟಿದ್ದೀವಿ ತೊಂಬತ್ತೊಂದು. ಸೊ ವೆಬ್ ಕಾಸ್ಟಿಂಗ್ ಇರುತ್ತೆ. ಸೊ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಕಂಟ್ರೋಲ್ ರೂಮ್ ಮಾಡಿದ್ದೀವಿ. ಜಿಲ್ಲಾ ಪಂಚಾಯತಲ್ಲಿ ಅದು ಅಥವಾ ಡಯಟಲ್ಲಿ ಒಂದು ಎಲ್ಲರೂ ಮಾಡ್ತೀವಿ. ಜೊತೆಗೆ ತಾಲೂಕಾ ಮಟ್ಟದಲ್ಲಿ ಕೂಡ ಒಂದು ಕಂಟ್ರೋಲ್ ರೂಮ್ ಈ ವರ್ಷ ವಿಶೇಷವಾಗಿ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಎರಡು ಮಟ್ಟದಲ್ಲಿ ಕಂಟ್ರೋಲ್ ರೂಮ್ ಇದ್ದು ಪ್ರತಿ ದಿನ ರ್ಯಾಂಡಮ್ ಆಗಿ ಎಲ್ಲ ಸಿ ಸಿ ಟಿ ವಿ ಅಲ್ಲಿ ಡಿಸ್ಪ್ಲೇ ಆಗುತ್ತೆ ಮತ್ತು ಅದು ಚೆಕ್ ಕೂಡ ಮಾಡ್ತಾರೆ. ಎಲ್ಲೂ ಆ ಥರ ಮೂವ್ಮೆಂಟ್ಗಳು ಕಂಡು ಬಂದರೆ ತಕ್ಷಣವೇ ಅಲ್ಲಿ ಸೆಂಟರ್ ಸೂಪರ್ವೈಸರ್ಸ್ಗೆ ಇನ್ಫಾರ್ಮ್ ಮಾಡಿ ತೀವ್ರ ಕಠಿಣ ಕ್ರಮನೂ ಜರುಗಿಸ್ತೀವಿ.
ರಿಸಲ್ಟ್ ಇಂಪ್ರೂವ್ಮೆಂಟ್ ಏನು ಮಾಡಿದ್ರಿ ಸರ್ ಈ ವರ್ಷ?
ರಿಸಲ್ಟ್ ಇಂಪ್ರೂವ್ಮೆಂಟು ಕಳೆದ ವರ್ಷ ನಮ್ಮ ರಿಸಲ್ಟು ಅರವತ್ತ ಎರಡು ಪರ್ಸೆಂಟ್ ಇತ್ತು, ಮೂವತ್ತ ಮೂರನೇ ರ್ಯಾಂಕ್ ಬಂದಿತ್ತು. ಈ ವರ್ಷ ತುಂಬ ಇಂಪ್ರೂವ್ಮೆಂಟ್ ಆಗಬೇಕಂತ ಭಾಳಷ್ಟು ಕ್ರಮ ಕೈಗೊಳ್ತೀವಿ ಮತ್ತು ರ್ಯಾಂಕ್ಗಳು ಕೂಡ ಟಾಪ್ ಟೆನ್ನಲ್ಲಿ ಬರಬೇಕಂತ ನಮ್ಮ ಆಸೆ ಇದೆ. ಸೊ ಆ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರದ ಇಪ್ಪತ್ತು ಅಂಶಗಳ ಕಾರ್ಯಕ್ರಮಗಳನ್ನು ಎಲ್ಲ ಶಾಲೆಗಳಲ್ಲಿ ಅನುಷ್ಠಾನ ಮಾಡಿದ್ದೀವಿ. ಅದರಲ್ಲಿ ಏನೇನು ಬರುತ್ತೆ ಅಂದರೆ ಕೆಲವೊಂದು ವಿಶೇಷ ತರಗತಿ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದೊಂದು ಗಂಟೆ ವಿಶೇಷ ತರಗತಿ ಇರುತ್ತೆ. ಬಡ್ಡಿ ಪೇರಿಂಗು, ಅಲ್ಲಿ ಒಂದೊಂದು ಕ್ಲಾಸಲ್ಲಿ ಜಾಸ್ತಿ ಮಾರ್ಕ್ಸ್ ತೊಗೊಂಡಿರೋರು ಕಡಿಮೆ ಮಾರ್ಕ್ಸ್ ತೊಗೊಂಡಿರೋವ್ರದ್ದು ಬಡ್ಡಿ ಪೇರಿಂಗ್ ಮಾಡಿ ಒಬ್ಬರೊಬ್ಬರಿಗೆ ಒಂದು ಎಕ್ಸ್ ಶೇರಿಂಗ್ ಆಗಬೇಕು. ಏನು ಸಮಸ್ಯೆಗಳಿದ್ರೆ ಅವ್ರು ಶೇರ್ ಮಾಡ್ಕೋಬೇಕು, ಒಬ್ರಿಗೊಬ್ರಿಗೆ ಹೇಳಬೇಕಂತ ಬಡ್ಡಿ ಪೇರಿಂಗ್ ಕೂಡ ಮಾಡ್ಕೊಂಡಿದ್ದೀವಿ. ಜೊತೆಗೆ ಘಟಕ ಪರೀಕ್ಷೆಗಳು ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ಈಗಾಗಲೇ ಎರಡು ಘಟಕ ಪರೀಕ್ಷೆಗೆ ನಮ್ಮ ಕೆ ಕೆ ಆರ್ ಡಿ ಬಿಂದ ಅನುದಾನ ಕೂಡ ಬಂದಿದೆ, ಅದುಗಳು ಕೂಡ ಆ ಘಟಕ ಪರೀಕ್ಷೆ ಮಾಡ್ತೀವಿ. ಒಂದು ಘಟಕ ಪರೀಕ್ಷೆ ಆಗಿದೆ, ಇನ್ನೂ ಒಂದು ಮಾಡೋದು ಬಾಕಿ ಇದೆ. ಜೊತೆಗೆ ಪ್ಯಾರೆಂಟ್ ಟೀಚರ್ಸ್ ಮೀಟಿಂಗ್ ಅದು ಪ್ರತಿ ತಿಂಗಳು ಎಲ್ಲ ಮಾಡ್ತಾರೆ. ಶಿಕ್ಷಕರು ಸಭೆ, ಮುಖ್ಯ ಶಿಕ್ಷಕರು ಸಭೆ ಕೂಡ ನಾವು ಖುದ್ದಾಗಿ ನಾನು ಮತ್ತು ಡಿ ಸಿ ಮೇಡಮ್ ಕೂಡ ಭಾಳ ಎರಡು ಮೂರು ಸಲ ಶಿಕ್ಷಕರು ಸಭೆ ಮಾಡಿದ್ದೀವಿ. ಅವರಿಗೆ ಎಲ್ಲ ಥರದ್ದು ಎಲ್ಲ ಥರದ್ದು ಸ ಸೂಚನೆಗಳು ಕೂಡ ಕೊಟ್ಟಿದ್ದೀವಿ. ಡಿಸೆಂಬರ್ ಹಂತದ ಒಳಗಡೆ ಪಠ್ಯಕ್ರಮನು ಮುಗಿಸಿದ್ದೀವಿ. ಜೊತೆಗೆ ಮಕ್ಕಳಿಗೆ ತಾಲೂಕಾ ಮಟ್ಟದಿಂದ ವೇಕಪ್ ಕಾಲ್ಗಳು ಕೂಡ ಮಾಡ್ತಾ ಇದ್ದೀವಿ. ಸೊ ಅವ್ರ ಸಮಸ್ಯೆಗಳು ಕುಂದುಕೊರತೆಗಳಲ್ಲಿ ಹೇಳ್ಬೋದು. ಈ ಥರ ಇಪ್ಪತ್ತು ಅಂಶಗಳ ಪ್ರೋಗ್ರಾಮ್ ಜೊತೆಗೆ ಕಲಿಕಾಸ್ರೆ ಅಂತ ಕೆ ಕೆ ಆರ್ ಡಿ ಬಿಂದ ವಿಶೇಷ ಬುಕ್ ಬಂದಿತ್ತು. ಅದರಲ್ಲಿ ಕಲಿಕಾಸ್ರೆ ಬುಕ್ ತುಂಬ ಸಿಂಪಲ್ ಆಗಿದೆ ಮತ್ತು ಅದು ವರ್ಕ್ ವರ್ಕ್ ಬುಕ್ ಥರ ಇದೆ. ಸೊ ಅದು ಅಟೆಂಡ್ ಮಾಡಿದ್ರೆ ಭಾಳ ಮಕ್ಕಳಿಗೆ ಈಸಿ ಹೋಗುತ್ತೆ ಮತ್ತು ಎಕ್ಸಾಮಲ್ಲಿ ಕೂಡ ಭಾಳ ಹೆಲ್ಪ್ ಆಗುತ್ತೆ. ಅದು ಮುಂಚೆನೇ ನಾವು ಸೆಪ್ಟೆಂಬರಲ್ಲೇ ತಲುಪಿಸಿದ್ದೀವಿ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರೋ ಪ್ರತಿಷ್ಠಿತ ಸಂಸ್ಥೆಯಾದ ಹಿರೇಮಠ ಸಂಸ್ಥಾನ ಜೊತೆಗೆ ಶಹೀನ್ ಸಂಸ್ಥೆ ಇವರಿಂದ ಕೂಡ ಕೆಲವೊಂದು ಶಾಲೆಗಳಲ್ಲಿ ಸ್ಪೆಷಲ್ ತರಗತಿ ಮತ್ತು ಮಕ್ಕಳಿಗೆ ಸ್ಪೆಷಲ್ ಕ್ಲಾಸಸ್ಗಳು ಕೂಡ ಮಾಡಿದ್ದೀವಿ. ಜೊತೆಗೆ ಟೀಚರ್ಸ್ಗಳು ಕೂಡ ಅವರಿಗೆ ಅವರು ಟ್ರೈನಿಂಗ್ ಕೊಟ್ಟಿದ್ದಾರೆ. ಮತ್ತು ನಮ್ಮ ಕೆ ಕೆ ಆರ್ ಡಿ ಬಿ ಅನುದಾನದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೋಬಳಿ ಮಟ್ಟದಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕ್ಲಾಸಸ್ಗಳು ಕೂಡ ಮಾಡಿದ್ದೀವಿ. ಸುಮಾರು ಇಪ್ ಮೂವತ್ತೆರಡು ಕ್ಲಾಸಸ್ಗಳಾಗಿದೆ. ಅದರಲ್ಲಿ ಐನೂರು ಐನೂರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಸೊ ಆ ಥರ ಮೂರು ತಿಂಗಳು ನಾವು ಈಗ ಸ್ಪೆಷಲ್ ಕ್ಲಾಸಸ್ ಮಾಡಿ ಗಣಿತ, ವಿಜ್ಞಾನ ಮತ್ತು ಕನ್ನಡ ಭಾಷೆ ಎಲ್ಲದರಲ್ಲಿ ಹದಿನೇಳು ಸಾವಿರ ವಿದ್ಯಾರ್ಥಿ ಪಾಲ್ಗೊಂಡು ಇದರ ಲಾಭ ಪಡೆದಿದ್ದಾರೆ. ಇದು ಒಂದು ವಿಶೇಷ ಉಪಕ್ರಮ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ಸೊ ಇದರಿಂದ ನಾವು ನಮ್ಮ ರಿಸಲ್ಟ್ ಇಂಪ್ರೂವ್ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ. ಜೊತೆಗೆ ಡಯಟ್ ವತಿಯಿಂದ ಕೂಡ ಫೋನ್ ಟ್ಯೂಟರಿಂಗ್ ಮುಖಾಂತರ ಈಗಾಗಲೇ ತಂಡಗಳು ಹಾಕಿ ಫೋನ್ ಟ್ಯೂಟರಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ಮಕ್ಕಳು ಅಲ್ಲಿ ಫೋನ್ ನಂಬರ್ಗೆ ಕಾಲ್ ಮಾಡಿ ಏನು ಸಮಸ್ಯೆ ಇದ್ದರೆ ಆ ವಿಷಯದಲ್ಲಿ ಅವರಿಗೆ ಕೇಳ್ಬೋದು. ಅಲ್ಲಿ ಟೀಚರ್ಸು, ಎಕ್ಸ್ಪರ್ಟ್ ಟೀಚರ್ಸು ಆನ್ಸರ್ ಮಾಡ್ತಾರೆ. ಈ ಥರ ವಿವಿಧ ಕ್ರಮಗಳು ಕೈ ಕೈಗೊಂಡಿದ್ದೀವಿ. ಮತ್ತು ಡಿಸ್ಟ್ರಿಕ್ಟ್ ಹಂತದಲ್ಲಿ ಕೂಡ ಈಗ ಕಂಟ್ರೋಲ್ ರೂಮ್ ವ್ಯವಸ್ಥೆ ಮಾಡಿ ಕಂಟ್ರೋಲ್ ರೂಮ್ ಎಕ್ಸಾಮಲ್ಲಿ ಮಾನಿಟರಿಂಗ್ ಮಾತ್ರ ಇಲ್ಲ, ಅಲ್ಲಿ ಒಂದು ಕೆಲವೊಂದು ಟೋಲ್ ಫ್ರೀ ನಂಬರ್ಗಳಿಟ್ಟು ಮಕ್ಕಳಿಗೆ ಅಲ್ಲಿ ಎಕ್ಸ್ಪರ್ಟ್ಸು ಟೀಚರ್ಸ್ಗಳಿಗೆ ಡೆಪ್ಯೂಟ್ ಮಾಡಿ ಮಕ್ಕಳು ಅಲ್ಲಿ ಫೋನ್ ಮಾಡ್ಬೋದು. ಜೊತೆಗೆ ಯಾವುದೇ ಥರದ ಮಾನಸಿಕ ಒತ್ತಡ ಆಗಲಿ, ಎಕ್ಸಾಮ್ ಸ್ಟ್ರೆಸ್ ಆಗಲಿ, ಅದಕ್ಕೆ ಕೂಡ ಒಬ್ಬರು ಅಲ್ಲಿ ಪರಿಣಿತರು ಅಲ್ಲಿ ಇರ್ತಾರೆ, ಅವ್ರಿಗೆ ಕೂಡ ಮಾತಾಡಿ ಅವರು ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಜೊತೆಗೆ ವಿವಿಧ ವಿಷಯಗಳ ತಜ್ಞರು ಕೂಡ ಅಲ್ಲಿ ಇರ್ತಾರೆ, ಅವರು ಕೂಡ ಅವ್ರಿಗೆ ಮಾತಾಡ್ತಾರೆ. ಈ ಥರ ವಿವಿಧ ಕ್ರಮಗಳು ಕೈಗೊಂಡಿದ್ದೀವಿ. ಸೊ ಈ ವರ್ಷ ನಮ್ಮ ರಿಸಲ್ಟ್ ಖಂಡಿತವಾಗ್ಲೂ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಾವು ಭಾವಿಸಿ ಭಾವಿಸಿದ್ದೀವಿ.